Hello everyone, welcome to my channel Kala Information World. Please friends, subscribe ಮಾಡಿ. ನಾನೀಗ ತಿಳಿಸಿಕೊಡುವುದೇನೆಂದರೆ, ಇಂದಿರಾಗಾಂಧಿ ವೃದ್ಧಾಪ್ಯ ವೇತನಕ್ಕೆ ಅರ್ಹತೆಗಳು ಏನಿರಬೇಕು, ಅಗತ್ಯ ದಾಖಲೆಗಳು ಯಾವುವು ಹಾಗೂ ಅರ್ಜಿ ಸಲ್ಲಿಸುವುದು ಹೇಗೆ, ಇಲ್ಲಿದೆ ಸಂಪೂರ್ಣ ಮಾಹಿತಿ. ಮೊದಲನೆಯದಾಗಿ ನಾನು ತಿಳಿಸಿಕೊಡುವುದು ಇಂದಿರಾಗಾಂಧಿ ವೃದ್ಧಾಪ್ಯ ವೇತನಕ್ಕೆ ಅರ್ಹತೆಗಳೇನು ಎಂಬುದರ ಕುರಿತು. ಮೊದಲನೇ ಪಾಯಿಂಟ್, ಅರ್ಜಿದಾರರಿಗೆ ಅರವತ್ತು ವರ್ಷ ಮುಕ್ತಾಯಗೊಂಡಿರಬೇಕು. ಎರಡನೆಯ ಪಾಯಿಂಟ್, ಅರ್ಜಿದಾರರು ಬಿ ಪಿ ಎಲ್ ಪಡಿತರ ಚೀಟಿಯನ್ನು ಹೊಂದಿರಬೇಕು. ಎ ಪಿ ಎಲ್ ಪಡಿತರ ಚೀಟಿಯನ್ನು ಹೊಂದಿದ್ದರೆ ನಿಮ್ಮ ಅರ್ಜಿ ಖಂಡಿತ ರದ್ದಾಗುತ್ತದೆ. ಮೂರನೇ ಪಾಯಿಂಟ್, ಅರ್ಜಿದಾರರ ಕುಟುಂಬವು ಐದು ಎಕರೆಗಿಂತ ಹೆಚ್ಚು ಖುಷ್ಕಿ ಜಮೀನನ್ನು ಹೊಂದಿರಬಾರದು. ನಾಲ್ಕನೇ ಪಾಯಿಂಟ್, ಅರ್ಜಿದಾರರ ಕುಟುಂಬವು ವಾರ್ಷಿಕ ಆದಾಯ ಮೂವತ್ತೆರಡು ಸಾವಿರ ರೂಪಾಯಿಗಳು ಮೀರಿರಬಾರದು. ಫ್ರೆಂಡ್ಸ್, ಐದನೇ ಪಾಯಿಂಟ್, ಅರ್ಜಿದಾರರು ಸರ್ಕಾರಿ ಅಥವಾ ಅರೆ ಸರ್ಕಾರಿ ನೌಕರಿಯಲ್ಲಿ ಇರಬಾರದು ಅಥವಾ ಬೇರೆ ಯಾವುದೇ ತರಹದ ಪಿಂಚಣಿಯನ್ನು ಪಡೆಯುತ್ತಿರಬಾರದು. ಈ ಎಲ್ಲ ಅರ್ಹತೆಗಳನ್ನು ಹೊಂದಿದ್ದರೆ ನೀವು ಇಂದಿರಾಗಾಂಧಿ ವೃದ್ಧಾಪ್ಯ ವೇತನ ಪಡೆಯಲು ಅರ್ಜಿ ಸಲ್ಲಿಸಬಹುದು ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಅರ್ಜಿ ಸಲ್ಲಿಸಲು ಬೇಕಾಗ ಬೇಕಾದ ದಾಖಲೆಗಳು ಯಾವುವು ಅಂತ ನೋಡೋಣ ಬನ್ನಿ. ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲೆಗಳು ಯಾವುವು? ಮೊದಲನೇದಾಗಿ ಆಧಾರ್ ಕಾರ್ಡ್, ಎರಡನೆಯದಾಗಿ ಬಿ ಪಿ ಎಲ್ ಪಡಿತರ ಚೀಟಿ, ಮೂರನೇದಾಗಿ ಬ್ಯಾಂಕ್ ಪಾಸ್ಬುಕ್, ನಾಲ್ಕನೇದಾಗಿ ಮ ಮತದಾರರ ಗುರುತಿನ ಚೀಟಿ, ಐದನೆಯದಾಗಿ ನಾಲ್ಕು ಪಾಸ್ಪೋರ್ಟ್ ಸೈಜ್ ಫೋಟೋ, ಆರನೇದಾಗಿ ಕೋರ್ಟ್ ಅಫಿಡವಿಟ್, ಏಳನೇದಾಗಿ ವಯಸ್ಸಿನ ಪುರಾವೆಗಾಗಿ ಶಾಲಾ ದಾಖಲಾತಿ ಅಥವಾ ವೈದ್ಯಕೀಯ ಪ್ರಮಾಣಪತ್ರ ಬೇಕಾಗುತ್ತೆ. Thank you friends, thank you for watching.